ಮದುವೆ ಗಿಫ್ಟ್ ಏನ್ ಕೊಡಕತ್ತಿ ಹೇಳ?
ಇನ್ನೇನು ಬಕೆಟ್, ಬಾರಿಗೆ, ಬಂಡೆ ಒರ್ಸೋದು.
ಹ್ಮ್ ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಗಾಯ್ಸ್, ಈ ವ್ಲಾಗ್ ಅಲ್ಲಿ ಬಂದ್ಬಿಟ್ಟು ನಮ್ ಫ್ರೆಂಡ್ ಕೋಟಿ ಅಂತಿದ್ದಾನೆ. ಅವನದು ಎಂಗೇಜ್ಮೆಂಟ್ ನಡೀತಾ ಇದೆ. ಎಂಗೇಜ್ಮೆಂಟ್ ಅಲ್ಲ, ಸಾರಿ ಸರ್, ರಿಸೆಪ್ಷನ್. ಮದುವೆ ಆಗ್ಬಿಟ್ಟಿದೆ. ರಿಸೆಪ್ಷನ್ ಫಂಕ್ಷನ್ ಮಾಡ್ತಿದ್ದಾರೆ. ಮದುವೆನೆಲ್ಲ ದೇವಸ್ಥಾನದಲ್ಲಿ ಮಾಡ್ಕೊಂಡಿದ್ದಾರೆ. ರಿಸೆಪ್ಷನ್ ಮಾತ್ರ ಸ್ವಲ್ಪ ಗ್ರ್ಯಾಂಡ್ ಮಾಡೋಣ ಅಂತಿದ್ದಾರೆ. ಫ್ರೆಂಡ್ ಕೋಟಿ ಅಂತ ಅವಳು ಸುಮಾರು ವರ್ಷಗಳಿಂದ ವಿಡಿಯೋ ಮಾಡ್ತಿದ್ವಿ ಜೊತೆಗೆ. ಹಂಗಾಗಿ ಇವತ್ತು ಒಂದು ಫಂಕ್ಷನ್ ಇದೆ, ಬನ್ನಿ ಆ ಫಂಕ್ಷನ್ ಹೆಂಗ್ ನಡೀತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇವತ್ತು ನಾವು ಫ್ರೆಂಡ್ಸು ಯಾವ ತರ ಗಿಫ್ಟ್ಗಳು ಕೊಡ್ತೀವಿ, ತುಂಬಾ ಫನ್ನಿಯಾಗಿ ಗಿಫ್ಟ್ಗಳು ಕೊಡ್ತೀವಿ. ಅಂಡ್ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಆ ಗಿಫ್ಟ್ಗಳು ನೋಡಿದ್ಮೇಲೆ ನೋಡೋಣ. ಅಂಡ್ ಏನೇನು ಗಿಫ್ಟ್ ಕೊಡ್ತೀವಿ ಅನ್ನೋದನ್ನ ಕೂಡ ಇವತ್ತು ತೋರಿಸ್ತೀವಿ. ಪ್ರೆಸೆಂಟ್ ನಾವು ಗಿಫ್ಟ್ ಶಾಪಿಗೆ ಹೋಗ್ತಾ ಇದೀವಿ. ಸೊ ಇವಾಗ ಬಂದ್ಬಿಟ್ಟು ನಾನು ನಮ್ಮ ಫ್ರೆಂಡ್ ಬಾಲ್ ಇಬ್ರು ಇದೀವಿ. ಇನ್ನ ಮಹೇಶ್ ಅಂತ ಬಿಟ್ಟು ಬೇರೆ ಊರಲ್ಲಿ ಇದ್ದಾನೆ, ಬೇರೆ ಮ್ಯಾರೇಜ್ ಬರ್ತಾನೆ. ಅವ್ನು ಈವ್ನಿಂಗ್ ಒಳಗ್ ಬಂದ್ರೆ ಬರ್ತಾನೆ ಅನ್ನೋ ಡೌಟ್ ಬರೋದು. ಇನ್ನೊಬ್ರು ಅನ್ಮೇಶ್ ಅಂತ ಅವ್ನು ಮನೆ ಹತ್ರ ಇದ್ದಾನೆ. ಆಮೇಲೆ ಆಲೂಗಡ್ಡೆ ಪೂರಿ ಪಲ್ಯ ಇವ್ರ ಫ್ರೆಂಡ್ಸ್ ಇದಾರಲ್ಲ, ಇವರೆಲ್ಲರೂ ಅಲ್ಲಿ ಫಂಕ್ಷನ್ ಹತ್ರ ಇದಾರೆ. ಆ, ನಾವಿಬ್ರು ಮಾತ್ರ ಹೊರಗಡೆ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಬಂದು ಫಂಕ್ಷನ್ ಹೋಗ್ತೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಒಂದ್ ಗಂಟೆ ಆಗಿದೆ. ಫಂಕ್ಷನ್ ಸ್ಟಾರ್ಟ್ ಆಗೋಷ್ಟ್ರಲ್ಲಿ ಮೂರ್ ಗಂಟೆ ಆಗ್ಬೋದು ಮಧ್ಯಾಹ್ನ. ಹಾ, ನಾವು ಅಷ್ಟರೊಳಗಡೆ ಎಲ್ಲ ರೆಡಿ ಮಾಡ್ಕೋತೀವಿ. ಅವ್ನು ಆಲೂಗಡ್ಡೆ ಅಂತ ನಮ್ಮ ಫ್ರೆಂಡು, ಅವನು ಇಲ್ಲಿ ಫಂಕ್ಷನ್ ಹತ್ರ ಇದ್ದಾನ. ನಾವು ಹೊರಗಡೆ ಹೋಗಿದ್ವಿ. ಫೋನ್ ಮಾಡಿ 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 ಕರ್ದಾನ, ಬಾ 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 ಜಲ್ದಿ ಬಾ ಜಲ್ದಿ ಬಾ ಇಲ್ಲ ಅಂತೇಳಿ. ಇಲ್ಲಿ ಬಂದು ನೋಡಿದ್ರೆ ಅವ್ನು ಇವಾಗ ಕರೆಕ್ಟ್ ಎಸ್ಕೇಪ್ ಆಗ್ಯಾನ, ಟೀ ಕುಡಿಯಕ್ಕೆ ಹೋಗ್ಯಾನಂತ. ಅವನಿಗೋಸ್ಕರ ವೇಟ್ ಮಾಡಾಕತ್ತೀವಿ. ಆ ಇವಾಗ ನಾವು ಪ್ಲಾನ್ ಮಾಡ್ಕೊಂತೀವಿ ಏನೇನು ತರ್ಬೇಕು ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು. ನಮ್ಮ ಪ್ರಕಾರ ಬಕೆಟು, ಒಂದು ಬ್ರಷ್, ಬಾರಿಗೆ, ಸೋಪು, ಹಾರ್ಪಿಕ್ಕು, ಈ ಮನೆ ಕೆಲಸ ಮಾಡೋದು ಏನೇನು ಇರ್ತಾವಲ್ಲ ಐಟಮ್ಗಳು ತರಮ ಅಂತ ಹೇಳಿದ್ವಿ.
ಏನೋ ಮೋಟರ್
ಒಬ್ಬೊಬ್ರು ಒಂದೊಂದಾಗಿ ಕೊಡಮ ಅಂತ ಹೇಳ್ಬಿಟ್ಟು. ಹೆಂಗ್ ಕುಮಾರಣ್ಣ, ಏನಂತ ಕರೆಕ್ಟ್ ಅಲ್ಲ?
ಎಸ್.
ಬಂದಿದ್ದೆ.
ಅವು ಕೊಡಮ್ಮ ಗಿಫ್ಟ್ಗಳು.
ಎಸ್ ಎಸ್
ಒಂದ್ ಬ್ಯಾನರ್ ಏನೋ ಅವನು ಫೇಸ್ಬುಕ್ ಹಳೆ ಫೋಟೋ ಇರ್ತಾವಲ್ಲ ಬ್ಯಾನರ್ ಆಗ, ಜಾತ್ರೆ ಫೋಟೋಗಳು ಅವಾಗ ಮಾಡ್ರವು ಅಂತವನ್ ಹಾ ಅಂತವನ್ನೆಲ್ಲ ತೆಗೆದು ಡೌನ್ಲೋಡ್ ಮಾಡ್ಕೊಂಡು ಒಂದ್ ಒಳ್ಳೆ ಬ್ಯಾನರ್ ಟೈಪ್ ಏನಾದ್ರು ಮಾಡ್ಸಮ್ ಅಂತೇಳಿ ಪ್ಲಾನಿಂಗ್ ಅಲ್ಲಿ ಇದೀವಿ.
ಮಾಡಿಸ್ಲೇಬೇಕು.
ಇವಾಗ ಒಂದು ಆಲ್ಗಡೆ ಇದೆ, ನಾವು ಬಂದ್ರೆ ಪ್ಲಾನ್ ಮಾಡ್ಕೊಂಡು ಸೀದಾ ಮಾರ್ಕೆಟಿಗೆ ಬಿಡ್ತೀವಿ ದಾರಿ. ಓಕೆ, ನೋಡ್ತಾ ಇರಿ, ಫುಲ್ ಇಂಟ್ರೆಸ್ಟಿಂಗ್ ಇರುತ್ತೆ. ಅವ್ರ ರಿಯಾಕ್ಷನ್ ನೋಡಿ ಎಲ್ಲ ಕೊಟ್ಮೇಲೆ ಹೆಂಗಿರುತ್ತೆ ಅಂತೇಳಿ.
ಧನ್ಯವಾದಗಳು.
ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ ಕುಮಾರಣ್ಣ.
ಸಪ್ರೆಸ್.
ಸಬ್ಸ್ಕ್ರೈಬ್ ಮಾಡ್ಕಿರ ವಾ ಹೇಳ್ರಿ, ಎದಕ್ಕೆ ಹಂಗ್ ಮಾಡ್ತಾರೆ ನೋವುದ್ರಲ್ಲ
ಹೇಳೇ.
ಫಾಲೋ ಮಾಡ್ರಿ.
ಎಷ್ಟನೇ ಕ್ಲಾಸ್ ಓದ್ರಿ? ಹಾ,
ಮುಂದಿನ ಬರಲ್ಲ.
ಮಾಡ್ರಿ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕಿರ ಅಂತೇಳ. ಏ ನೀನ್ ಕುಮಾರಣ್ಣ, ನೀನ್ ಮತ್ತೆ ಜೆ ಡಿ ಎಸ್ ಪಕ್ಷದ ನಿನ್ಗೆ ಎಲ್ಲ ಟಿಕೆಟ್ ಇಸ್ಕೊಡ್ತೀನಿ. ಹಾ,
ಅದಲ್ಲ ಅಂತ ಅಣ್ಣ. ಅದಲ್ಲ ಅಂತ.
ಜೆ ಡಿ ಎಸ್ ಆಗ ನಿನ್ಗೆ ಟಿಕೆಟ್ ಇಸ್ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡು.
ಏ ಹೇಳ.
ಫಾಲೋ ಮಾಡ್ರಿ, ಲೈಕ್ಸ್ ಕಮೆಂಟ್ ಇದು ಮಾಡ್ರಿ.
ಹ್ಮ್, ಸಬ್ಸ್ಕ್ರೈಬ್.
ಇನ್ನೂ ಒಂದೇನು?
<laughs> ಏನ್ ತರಗತಿ ಹೇಳ ಬ್ರೋ?
ನಾನು ಏನ್ ತರಲ್ಲ, ನಾನು ಏನ್ ಹೇಳಪ್ಪ, ಸಂಸಾರ ಮಾಡಿದ್ದೆ ನೀನು, ನೀನ್ ಹೇಳ್ಬೇಕು, ನಾನಲ್ಲ.
ಹಾ ಅಲ್ಲ, ಮದುವೆ ಗಿಫ್ಟ್ ಏನ್ ಕೊಡಕತ್ತಿ ಹೇಳ?
ಇನ್ನೇನು ಬಕೆಟ್, ಬಾರ್ಗೆ, ಬಂಡೆ ಒರ್ಸೋದು, ಹಾರ್ಪಿಕ್ ಎಲ್ಲ.
ಹ್ಮ್ ಹ್ಮ್ ಹಾಂ ರೈಟ್.
ಬಾ ಹೋಗಂಬ, ಫಸ್ಟ್ ಶಾಪಿಂಗ್ ಮಾಡಿದ್ರೆ ಗೊತ್ತಾಗಲ್ಲ.
ಬುಲೆಟ್ ಯಾವ್ದೋ ಹೊಡೆದ್ಯಪ್ಪ ಏಟ?
ಯಾವ್ದೋ ಬಡವ್ರದ್ದು
ಇಲ್ಲ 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 ಇಲ್ಲ.
ಬಡವ್ರದ್ದು ಬಾತಮ್ಮ.
ಹ್ಞೂ ಬಡವ್ರ ಬಡವ್ರ ಅಂತೇಳಿ ಹಾಕ್ತಾರಪ್ಪ ನಮ್ಮನ್ನು. ಮಾರ್ಕೆಟಿಗೆ ಹೊಂಟಿವಿ, ಮಾರ್ಕೆಟ್ಗೆ ತಗೊಂಬರ್ತೀನಿ. ಓ ನೋಡ್ರಿ ನಮ್ಮ ಫ್ರೆಂಡು ಬಾಲ್ ಅಂತೇಳಿ, ಉದ್ರಿ ಬಾಲ್ ಅಂತೀವಿ. ಒಂದ್ ರೂಪಾಯಿ ಖರ್ಚು ಮಾಡ್ತಿದ್ದಿಲ್ಲ ನಮ್ಮ ಜೊತೆ ಇದ್ದಾಗ. ಏನ್ ಮಾಡ್ತಾನೆ ಏನ್ ಮಾಡ್ತಾನೆ ರೊಕ್ಕ ಉಳಿಸಿ ಒಂದು ಕಟಿಂಗ್ ಶಾಪ್ ಇಟ್ಟು ಲೈಫ್ ಸೆಟ್ ಮಾಡ್ಕೊಂಬಿಡೋಣ ಬಿಸ್ನೆಸ್. ನೋಡ ಬಟ್ಟೆ ನೋಡು, ಹಾಕಿರೋ ಸ್ಟೈಲ್ ಬೂಟ್ಗಳು ನೋಡು. ಹ್ಮ್ ಅಂತ ಬಂದಾಗ ಲುಂಗಿ ಹಾಕ್ಕೊಂಡು ಹಳ್ಳಿ ಟೈಪ್ ಹಂಗ್ ಬಂದ. ಇವತ್ತು ನೋಡಿದ್ರೆ ಲೈಫ್ ಸೆಟ್ಲ್ ಮಾಡ್ಕೊಂಬಿಡೋಣ. ಇವ್ರು ಗೌಡ ಗೌ
ತಮ್ಮ ಕಾಣುವಲ್ಲ ತಮ್ಮ ಸರಿ.
ಬರೀ ಮಾರ್ಕೆಟಿಗೆ ಹೋಗತ್ತೆ ಎಲ್ಲ ಅವನು. Driver with driver Anmesh. Guys ಬನ್ನಿ ನೋಡ್ರಿ ಮಾರ್ಕೆಟು, ಬೆಂಗಳೂರು ರೋಡ್ ಮಾರ್ಕೆಟ್ ರೀ. ಇಲ್ಲಿ ಅಲ್ಲಿ ಹಿಂದೆ ಕಾಣ್ತೈತಲ್ಲ, ಅಲ್ಲಿ ಸಿಗ್ತಾವೆಲ್ಲ. ಮನೆ ಏನೇನ್ ಬೇಕು ತಗೊಳ್ಳೋಣ ಅಂತ. ಎಲ್ಲ ಒಂದೊಂದು ರೇಟ್ ಇರ್ತವೆ.
ಅದನ್ನ ಪ್ಯಾಕಿಂಗ್ ಮಾಡ್ಕೊಂಡು ಒಯ್ದು ಬಿಡೋಕು ಒಮ್ಮೆ. ಇದನ್ನ ಪ್ಯಾಕಿಂಗ್ ಮಾಡಿ ಒಯ್ದು ಬಿಡೋದು. ಐತ್ ನೋಡಿ.
ತಂಬ ಏ ಮುಟ್ಬೇಡಂಗ. ಏನ್ ತಾಂತಿ?
ಇಲ್ವಾ ಸ್ಲಿಪ್ಪರ್ ಬಾಟ್ಲಿ ಇಲ್ಲ.
ಹಾ ಅದೊಂದ್ ತಗ. ಹೌದು, ಹಾಲು ಕೂಡ ಬಾಟಲ್ ತಗೊಂಡ್ ಹುಡುಗರ್ದು.
ಇಲ್ಲ ಬಾಜು ತಗ
ಹಾ ಬ್ರಷ್ ತಗಂತವು.
ಬ್ರಷ್ ಅದು.
ಅದು ಸಾಮಾನ್ ತೊಳೆದಂತ ತಗ ಸೆಟ್. ಹಾ ಅದೊಂದ್ ತಗ. ಇದು
ಏ ಬೇಡ ಬೇಡ, ಏನೋ ಅಡಿಗೆ ರೂಮ್ ಅಡಿಗೆ ಸಾಮಾನ್ ತಗೊಳಕ್ ಹೋಗ್ಬೇಡ, ಬಾತ್ರೂಮ್ ಸಾಮಾನ್ ತಗ.
ಇಲ್ಲ ಆಯ್ತು, ಬೇಡ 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 ಬೇಡ, ಸಾಕು
ಬೇಸೈತೆ
ಬೇಡ ಸಾಕೊಳ ಯಾರೈತ ಎಲ್ಲ ಕಸ ಬಡೋದು ಸಾಮಾನ್ ತೊಳೆಯೋದು ಅಷ್ಟೇ ಒಳಗೆ ಓರ.
ಸಾಕು.
ಕಾಣಿಯಲ್ಲ ಅವೇ ಮುಂದೆ ಅದಾವಲ್ಲ.
ಹಾಂ ಇಲ್ಲ ಇದಾವಳ
ಒಬ್ಬೊಬ್ಬರು ಒಂದೊಂದು ತೋರ್ಸು. ಹಾಂ, ಆತನ ದಿನ ಇದ ನೋಡಿ ಐಟಮ್ ತೋರ್ಸು. ಹಾಂ, ರೈಟ್.
Super super.
ಅಮ್ಮ ಹ್ಯಾಪಿ ಮ್ಯಾರಿಡ್ ಲೈಫ್.
ಎಲ್ಲಾರು ಕೈ ಮಾಡಿ ಚೇರಪ್ ಮಾಡ್ರಿ, ಚೇರಪ್ ಮಾಡ್ರಿ ಎಲ್ಲಾರು.
ಇಷ್ಟ್ ದಿವ್ಸ ಸಿಂಗಲ್ ಇದ್ದೆ ಜಾಲಿ ಅಂತಿದ್ದೆ, ಇವಾಗೆಲ್ಲ ಗಾಳಿ.
ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗಿದೆ ಅಂತಲ್ಲ ಆಲ್ರೆಡಿ. ನಾವು ಇವಾಗ ಇವನ್ನೆಲ್ಲ ನಮ್ಮ ಮನೆ ತಗೊಂಡು ಹೋಗ್ತೀನಿ, ಅಲ್ಲಿ ಇಟ್ಕೊಂಡಿ ಒಂದು ಅರ್ಧ ಗಂಟೆ ಬಿಟ್ಟು ಫಂಕ್ಷನ್ ಎಲ್ಲರೂ ಗಿಫ್ಟ್ಗಳು ಕೊಟ್ಟಾದ್ಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಇದನ್ನ ಕೊಡೋಕೆ. ಈಗ ಮನೆ ಹತ್ರ ಹೋಗ್ತಿದೀವಿ, ಇವನ್ನೆಲ್ಲ ಮನೆಗೆ ಇಡ್ತೀವಿ.
ಡಿಫ್ರೆಂಟ್ ಆಗಿ ಏನೋ ಒಂದು ಮಾಡ್ಬೇಕಂತ, ಹಂಗೆ ಮೆಮೊರೇಬಲ್ ಆಗಿರ್ಬೇಕು. ನಾರ್ಮಲ್ ಫೋಟೋ ಗೀಟೋ ಗಿಫ್ಟ್ ಕೊಡ್ಬೋದಿತ್ತು, ಮತ್ತು ನಮ್ಮ ಅನಿಮೇಶ್ ಹೇಳೋಣ ಇಂಥವು ಕೊಡಮ್ಮ ಡಿಫ್ರೆಂಟ್ ಆಗಿ ಅಂತೇಳಿ, ಅದಕ್ಕೋಸ್ಕರ ಇದು ಮಾತು ಕೇಳಿ ಹಂಗೆ ಮಾಡಕತ್ತೀವಿ. ಫ್ರೆಂಡ್ಸ್ ನೋಡ್ರಿ, ಸಾಮಾನುಗಳು ತಂದೀವಿ. ಇಲ್ಲಿಂದ ಫಂಕ್ಷನ್ ನಡೆಯಕತ್ತೈತೆ. ಹುಡ್ರನ್ ಕರ್ಕೊಂಬಂದು ಕ್ಯಾಮ್ರಾ ಸೆಟ್ ಮಾಡಿ ಒಬ್ಬೊಬ್ಬರೇ ಕೊಡಕ್ಕೆ ಹೋಗ್ತೀವಿ.
ಹೋಗು ಹೋಗ್ ಬ್ರೋ, ಹೋಗ್ ಬ್ರೋ.
ಫ್ರೆಂಡ್ಸ್ ನೋಡಿದ್ರಲ್ವ ವ್ಲಾಗು ಫನ್ನಿ ಆಗಿತ್ತು. ಅವ್ರ ರಿಯಾಕ್ಷನ್ಸ್ ಅಂತ ಬೆಂಕಿ ಅಂತ ಹೇಳ್ಬೋದು. ಅಲ್ಲಿ ಜನ ಎಲ್ಲ ಫುಲ್ ಶಾಕ್ ಆದ್ರು, ಫುಲ್ ಆಗ್ತಾ ಇದ್ರು. ಆ, ನೀವೆಲ್ಲ ವಿಡಿಯೋ ನೋಡಿರ್ತೀರ, ಫುಲ್ ಗೊತ್ತಾಗಿರುತ್ತೆ ನಿಮ್ಗೆ. ನಾವಂತೂ ಫುಲ್ ಖುಷಿ ಆಗ್ಬಿಟ್ವಿ. ಅವ್ರಿಗೆ ಕೂಡ ಫುಲ್ ಸರ್ಪ್ರೈಸಿಂಗ್ ಇತ್ತು, ನಾವು ಹೇಳಿರ್ಲಿಲ್ಲ. ಸೊ ಹೇಗೋ ಒಂದು ಫೈನಲ್ ಆಗಿ ಆಗೋಯ್ತು. ಅಂಡ್ ವಿಡಿಯೋ ಫುಲ್ ನಾನು ಚಸ್ಮಾ ಹಾಕಿದ್ದೀನಿ ಫಸ್ಟ್ ಟೈಮ್ ವಿಡಿಯೋದಲ್ಲಿ. ಯಾಕಪ್ಪ ಅಂತಂದ್ರೆ ಒಂಚೂರು ಡಸ್ಟ್ ಕಣ್ಣಲ್ಲಿ ಬಿದ್ದು ಅಲರ್ಜಿ ಆಗಿದೆ, ಮತ್ತೆ ಸ್ಟೈಲ್ಗೆ ಬಿಲ್ಡಪ್ಗೆ ಹಾಕಿದ್ದೀನಿ ಅಂತ ಅನ್ಕೋಬಿಟ್ರೆ ಮನೆಯಾಗಿದ್ದು ಕೂಡ ಚಸ್ಮಾ ಹಾಕಿದ್ದೇನೆ ನಾನು ಅಂತೇಳಿ. ಆ, ಇಲ್ಲ, ಒಂಚೂರು ಪ್ರಾಬ್ಲಮ್ ಆಗಿದೆ ಕಣ್ಣು. ಓಕೆ, ನೆಕ್ಸ್ಟ್ ಮತ್ತೊಂದು ಒಳ್ಳೆ ವ್ಲಾಗ್ ಜೊತೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಅಂಡ್ ಲೈಕ್ ಮಾಡಿ ಅಂಡ್ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಮತ್ತೆ ನೆಕ್ಸ್ಟ್ ಯಾವ ತರ ವ್ಲಾಗ್ ಬೇಕಂತ ಹೇಳ್ಬಿಟ್ಟು. ಅಂಡ್ ವ್ಲಾಗ್ ಹೆಂಗ್ ಅನಿಸ್ತಾ ಅನ್ನೋದು ಕೂಡ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮತ್ತೆ ಮರಿಬೇಡಿ. ಮತ್ತೆ ಒಂದು ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ, ಬೇಗ ಆದಷ್ಟು ಬೇಗ ಬರ್ತೀನಿ. ಇನ್ಮೇಲೆ ಕಂಟಿನ್ಯೂ vlogs ಮಾಡೋ ಪ್ರಯತ್ನ ಮಾಡ್ತೀವಿ. Thank you, thank you, thank you so much. Bye.